ಹಾಯ್ ಫ್ರೆಂಡ್ಸ್, ಇವತ್ತ ವಾಲಿಬಾಲ್ ಟೂರ್ನಿಮೆಂಟ್ ಹೋಗ್ತಿದೀವಿ.
What? Bro, what are you talking about, man?
ಟೂರ್ನಿಮೆಂಟ್ಗೆ ಆಡೋಣ ಅಂತ, ಏನಾಗುತ್ತೋ ಗೊತ್ತಿಲ್ಲ, ಒಟ್ಟು ಆಡೋಣ ಅಂತ ಹೋಗ್ತಿದೀವಿ. ಜೀವನದಲ್ಲಿ ಸೋಲು ಗೆಲುವು ಇದ್ದಿದ್ದೆ. ನಮ್ ಕಾಂಪಿಟೇಷನ್ ಹೆಂಗಿರುತ್ತೋ ಕೊಡ್ಬೇಕು ನಮ್ ಕಾಂಪಿಟೇಷನ್. ಹಂಗಾಗಿ ವಾಲಿಬಾಲ್ ಆಡೋಣ ಅಂತ ಹೋಗ್ತಿದೀವಿ. 18 ವರ್ಷ RCBನೇ ಬಿಟ್ಟಿಲ್ಲ ಸೋತಿದ್ದೆ ಅಂತ. ದಿನ ಆಟ ಬಿಟ್ಬಿಡ್ತೀವಾ? ಹಂಗಾಗಿ ಆಡಕ್ ಹೋಗ್ತಿದೀವಿ. ನೋಡಕ್ ಬನ್ನಿ ಏನಾಗುತ್ತೆ ಅಂತ. ನಾವೀಗ ಎಂಟ್ರಿ ಫೀಸ್ ಕಟ್ಟೋಣ ಅಂತ ಹೋಗ್ತಿದೀವಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹುಡುಗರೆಲ್ಲ ಹಿಂದೆ ಬರ್ತಾರೆ. ಆಮೇಲೆ ನೋಡಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಆಟ ಆಡ್ಬೇಕು. ಬನ್ನಿ, ಹೆಂಗೆ ವಾಲಿಬಾಲ್ ಹೆಂಗ್ ಆಡ್ತೀವಿ ಅಂತ ನೋಡೋಣ. ಫೈನಲಿ ವಾಲಿಬಾಲ್ ಟೂರ್ನಿಮೆಂಟ್ ಹತ್ರ ಬಂದು ಫುಲ್ ಮೆಸ್ ಹಾಕಿ ಬಾಲ್ ಹಚ್ಚಿಕೋಗ್ದಂಗ್ ಮಾಡಿದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ. ಅಲ್ಲ
ನೋಡಿ ಫ್ರೆಂಡ್ಸ್, ಟೂರ್ನಿಮೆಂಟ್ ನಡ್ಸೋರು ಹೆಂಗೆ ಕೂತಾರೆ, ಯಾರು ಇಲ್ದಲೆ ಖಾಲಿ ಖಾಲಿ.
9 ಗಂಟೆಗೆ ಓಪನ್ ಅಂತ ಹೇಳಿದ್ರು. ನೋಡಿ, ಇನ್ನು ಯಾವ ಟೀಮು ಬಂದಿಲ್ಲ, ನಾವೇ ಬಂದಿವಿ ಅಷ್ಟೇ. ನಾವಿಬ್ಬರು ಎಂಟ್ರಿ ಫೀಸ್ ಕಟ್ಟಕ್ಕೆ ಯಾರು ಇಲ್ಲ.
ವಾಲಿಬಾಲ್ ಟೂರ್ನಿಮೆಂಟ್ ಆಗಿದ್ದು ಇಲ್ಲೇ ನಮ್ಮ ಪಕ್ಕದೂರಾಗೆ ಚಿಕ್ಕಲಗಟ್ಟೆ ಅಂತ. ಚಿಕ್ಕಲಗಟ್ಟೆ ಹುಡುಗರು ಸೇರಿ ವರ್ಷ ವರ್ಷ ಇದು ಮಾಡಿ ವಾಲಿಬಾಲ್ ಟೂರ್ನಿಮೆಂಟ್ ಮಾಡ್ತಾರೆ. ಅಲ್ಲಿ ಟೂರ್ನಿಮೆಂಟಿಗೆ ಹೋಗಿದ್ದು. ಅವ್ರ ಊರಾಗೆ 3 ಟೀಮ್ ಮಾಡಿದ್ರು.
ಎಸ್, ಅದೇ ನಿಟ್ಟಿನಲ್ಲಿ ಈ ಪಂದ್ಯಕೂಟಕ್ಕೆ ತೀರ್ಪುಗಾರರಾಗಿ ಆಗಮಿಸಿಕೊಂಡು ಬಂದಿರುವಂತಹ ಸೂರಜ್ ಅಲಿಯಾಸ್ ಸೋಡಾ ಆದಷ್ಟು ಕ್ರೀಡಾಂಗಣದಲ್ಲಿ ಬಲಿಷ್ಠ ಆಟಗಾರನಾಗಿ ಖ್ಯಾತಿಯನ್ನು ಪಡೆದುಕೊಂಡು ಬಂದ ಸರ್ವಿಸ್.
ಹಂಗಾಗಿ ಸ್ಟಾರ್ಟಿಂಗು ಫಸ್ಟ್ನೇ ಮ್ಯಾಚು ಅಂತ ಅವ್ರ ಊರವೇ ಟೀಮ್ ಬಿಟ್ಟು ಆಡಿಸಿದ್ರು. ನೆಕ್ಸ್ಟ್ ಎರಡನೇ ಮ್ಯಾಚಿಗೆ ನಮ್ಮದಿತ್ತು, ಸಿದ್ದರಳ್ಳಿ ಬಾಯ್ಸ್ ಮತ್ತು ಎಮ್ಮೆದೊಡ್ಡಿ ಬಾಯ್ಸ್ ಅಂತ. ಅವಾಗ ಆಡಿದ್ದು. ಹಂಗೆ ಹಿಂಗೂ ನಮ್ಮದೇ ಪಾಯಿಂಟ್ ಲೀಡ್ ಇತ್ತು ಅರ್ಧ ತನಕ. ಏನಾಯ್ತು ಏನೋ ಗೊತ್ತಿಲ್ಲ, TT point ಹಾಕೋಬೇಕಾದ್ರೆ ಏನೋ ಮಿಸ್ಟೇಕ್ ಮಾಡಿದರು, ಹಂಗಾಗಿ ಸೋತು.
S, double back.
ನಾವು ಚೆನ್ನಾಗಿ ಆಡ್ದು, ಒಳ್ಳೆ ಚೆಕ್ಕೆಲ್ಲ ಮಾಡ್ದು. ಏನು ಮಾಡ್ತೀರ, ಕೈ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂದ್ರಲ್ಲ, ಹಂಗಾತು.
Lingahalli ತಂಡ ಎಲ್ಲೇ ಇದ್ದರೂ ಕೂಡ ಪ್ರವೇಶ ಶುಲ್ಕವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಮ್ರ ವಿನಂತಿಯನ್ನು ಮಾಡಿಕೊಳ್ಳಿಕ್ಕಿದ್ದೇವೆ.
ಏನು ತಲೆ ಕೆಡ್ಸ್ಕೊಂಡಿಲ್ಲ, ಸುಮ್ಮನೆ ಹೋದು.
ಲಿಂಗದಳ್ಳಿ ತಮಗಿದು ಅಂತಿಮ ಗಮನಿಸಿಕೊಳ್ಳಿಕ್ಕಿದ್ದೇವೆ.
ಹಂಗೆ ಹಿಂಗೂ ಆಡ್ದು.
ಆದಷ್ಟು ಬೇಗ ಪ್ರವೇಶ ಶುಲ್ಕವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಮ್ರ ವಿನಂತಿಯನ್ನು ಮಾಡಿಕೊಳ್ಳಿಕ್ಕಿದ್ದೇವೆ.
ನಾವಂತೂ ನಮ್ಮ ಆಟ ಆಡಿದ್ದು. ಆದ್ರೆ ಅಲ್ಲಿ ಪಾಯಿಂಟಿಗೆ ಏನೋ ಮಿಸ್ಟೇಕಾಗಿ ಅವ್ರ ಲಕ್ಕೋ ಏನೋ ನಮ್ಮ ದುರದೃಷ್ಟನೋ ಗೊತ್ತಿಲ್ಲ, ಅವ್ರು ಗೆದ್ದರು.
12-11, 12-11.
ಒಂದು ಸ್ವಲ್ಪ ಹೊತ್ತು ಮ್ಯಾಚ್ ನೋಡಿದ್ದು. ಮ್ಯಾಚ್ ನೋಡಿ ಬೆಟ್ಟಿಂಗ್ ಮ್ಯಾಚಿಗೆ ಬಂದಿದ್ದರು.
ಹಳೆಬೀಡು ತಂಡ ಎಲ್ಲಿದ್ದರೂ ಕೂಡ ತಾವು ಕೂಡ ಪ್ರವೇಶ ಶುಲ್ಕವನ್ನು ನೀಡಬೇಕಿದ್ದೇವೆ.
ಬೆಟ್ಟಿಂಗ್ ಮ್ಯಾಚಿಗೆ ಆಡ್ಕೊಂಡು ಅಲ್ಲೇ ಪಕ್ಕದಾಗೆ. ಬಿಸಿಲು ಮಾತ್ರ ಹುಚ್ಚ ಹೊಡ್ತಾ ಹೊಡಿತಾ ಇತ್ತು.
13-11, 13-11.
ಬೆಳಗ್ಗೆ ಸ್ವಲ್ಪ ತಿಂಡಿ ತಿನ್ಕೊಂಬಂದಿದ್ದೆ. ಆ ಬಿಸಿಲಿಗೆ ತಿಂದಿದ್ದೆಲ್ಲ ನೀರಾಗೆ ಇಳ್ದು ಹೋಯ್ತು ಬಿಸಿಲಿಗೆ. ಕೊನೆಗೂ ಆಪೋಸಿಟ್ ಟೀಮ್ನವರೇ ಗೆದ್ದರು.
ಬಂದಿರುವಂತ ತಂಡ ಪ್ರವೇಶ ಶುಲ್ಕ ನೀಡದೇ ಇದ್ದರೆ ಆದಷ್ಟು ಬೇಗ ಪ್ರವೇಶ ಶುಲ್ಕವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಮ್ರ ವಿನಂತಿಯನ್ನು ಮಾಡಿಕೊಳ್ಳಿಕ್ಕಿದ್ದೇವೆ.
ಅವ್ರ ಲಕ್ಕೋ ನಮ್ಮ ಬ್ಯಾಡ್ ಲಕ್ಕೋ ಗೊತ್ತಿಲ್ಲ, ಏನೋ ಏನೋ ಆಗಿ ಒಟ್ಟು ಆಪೋಸಿಟ್ ಟೀಮ್ನವರೇ ಗೆದ್ದರು.
ಟೂರ್ನಿಮೆಂಟ್ ಆಡ್ದು ಒಂದು ಮ್ಯಾಚ್ ಸೋತು, ಹಂಗಾಗಿ ಫಸ್ಟ್ನೇ ಮ್ಯಾಚ್, ಹಂಗಾಗಿ ವಾಪಸ್ ಹೋಗ್ತಿದ್ವಿ. ಸ್ವಲ್ಪ ಹೊತ್ತು ನೋಡ್ಕೊಂಡು ನಮ್ಮ ಆಪೋಸಿಟ್ ಆಡ್ದವರು ಮಾತಾಡ್ತಿದ್ರು. ಹಂಗಾಗಿ ಬೆಟ್ಟಿಂಗ್ ಮ್ಯಾಚಿಗೆ ಕರ್ಕೊಂಡು ಹೋಗಿದ್ದು ಅಲ್ಲೇ ಊರ್ ಪಕ್ಕಕ್ಕೆ. ಒಂದು ಮ್ಯಾಚ್ ಲೋವಲ್ಲೇ ಹೊಡೆದಾಕ್ದು. ಎರಡನೇ ಮ್ಯಾಚಿಗೆ ಪಾಪ ಎರಡನೇ ಮ್ಯಾಚ್ ಗೆದ್ರು ಅವರು, ಆದ್ರೂ ಎದ್ರಕೊಂಡ್ ಓಡೋದ್ರು ಮನೆಗೆ, ಬರಲ್ಲ ಅಂತ. ಹಂಗಾಗಿ ನಾವು ಮನೆಗೆ ಹೋಗ್ತಿದೀವಿ, ಹುಡುಗರೆಲ್ಲ ಮನೆಗೆ ಹೋಗ್ತಿದ್ದೀರಿ. ಸೋಲೆ ಗೆಲುವಿನ ಮೊದಲ ಮೆಟ್ಟಿಲು, ಹಂಗಾಗಿ ನಾವೇನ್ ತಲೆ ಕೆಡ್ಸ್ಕೊಳಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೋತ್ರು RCBನೇ, ಗೆದ್ರು RCBನೇ, ಹಂಗೆ ನಾವು.
ನಮ್ಮೂರು ಹುಡುಗರು ಎಲ್ಲೇ ಹೋಗಿರ್ಲಿ, ಯಾವುದೇ ಕೆಲ್ಸಕ್ಕೆ ಹೋಗಿರ್ಲಿ, 5 ಗಂಟೆ ಆದ ಕೂಡಲೇ ಕರೆಕ್ಟಾಗಿ ಕೋರ್ಟ್ ಹತ್ರ ಬರ್ತಾರೆ. ಹುಡುಗರೆಲ್ಲ ಬಂದಮೇಲೆ ಸೀನಿಯರು ಜೂನಿಯರ್ ಅಂತ ಎರಡು ಟೀಮ್ ಮಾಡಿದು. ಎರಡು ಟೀಮು ಒಳ್ಳೆ ಸ್ಟ್ರಾಂಗ್ ಆಗಿದ್ದು. ಅವರು ಆಡಿದರು, ನಾವು ಆಡಿದ್ದು. ಅವರು ಒಂದು ಮ್ಯಾಚ್ ಗೆದ್ದರು, ನಾವೊಂದು ಮ್ಯಾಚ್ ಗೆದ್ದು, ಮತ್ತು ಅವ್ರೊಂದು ಮ್ಯಾಚ್ ಗೆದ್ದರು, ನಾವೊಂದು ಮ್ಯಾಚ್ ಗೆದ್ದು. ಹಂಗಾಗಿ ಡ್ರಾ ಆಯಿತು. ಯಾರ್ದು ಸಮ ಸಮ ಆಯ್ತು ಇಬ್ಬರದು.
ಆಮೇಲೆ ಹುಡುಗರೆಲ್ಲ ಮೂವಿಗೆ ಹೋಗೋಣ ಅಂತ ಹೇಳಿದರು. ಹಂಗಾಗಿ ಮೂವಿಗೆ ಹೋದರೆ ಕಡೂರಲ್ಲಿ ಫುಲ್ಲು ಕ್ರೌಡು, ಕಾಂತಾರ ಫುಲ್ಲು ಕ್ರೇಜು. ಹಂಗಾಗಿ ಟಿಕೆಟ್ ಸಿಗಲಿಲ್ಲ. ಹಂಗಾಗಿ ಎಕ್ಸಿಬಿಷನ್ ಇತ್ತು. ಹಂಗಾಗಿ ಎಕ್ಸಿಬಿಷನ್ ನೋಡ್ಕೊಂಡು ಅಲ್ಲಿಂದವ ಮನೆಗೆ ಬಂದು. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.